ನಮಸ್ಕಾರ ಸ್ನೇಹಿತರೆ, ಕರ್ನಾಟಕ ಸರ್ಕಾರವು ತಂದೆಇಲ್ಲದ ಮಕ್ಕಳಿಗೆ, ಬಡ ಮಕ್ಕಳಿಗೆ, ಅನಾಥ ಮಕ್ಕಳಿಗೆ ಒಂದು ಸ್ಕಾಲರ್ಶಿಪ್ಪನ್ನು ಕೊಡಲು ಪ್ರಾರಂಭಿಸಿದೆ. 24,000 ರೂಪಾಯಿ ಸ್ಕಾಲರ್ಶಿಪ್ಪನ್ನು ಕೊಡ್ತದೆ. ಇದು ತುಂಬ ಜನರಿಗೆ ಗೊತ್ತಿಲ್ಲ. ಅದಕ್ಕೆ ಈ ಒಂದು ವಿಷಯ ಗೊತ್ತು ಮಾಡಬೇಕು ಅಂಥೇಳಿ ನಾನು ಒಂದು ಈ ವಿಡಿಯೋವನ್ನು ಮಾಡ್ತಾಯಿದ್ದೇನೆ. ಆದ್ದರಿಂದ ತಮಗೆ ಗೊತ್ತಿರುವಂಥ ಆಜುಬಾಜು ಯಾರಾದರೂ ಹಾಗಿದ್ದರೆ ಈ ವಿಡಿಯೋವನ್ನು ತಾವು ನೋಡಿ ಇನ್ನೊಬ್ಬರಿಗೆ ಶೇರ್ ಮಾಡುವುದಾಗಲಿ, ಇನ್ನೊಬ್ಬರಿಗೆ ಹೇಳುವುದಾಗಲಿ ಮಾಡಿದ್ರೆ ತಮ್ಮದು ಒಂದು ಅಳಿಲು ಸೇವೆ ಆಗ್ತದೆ. ಈ ಒಂದು ಅರ್ಜಿ ಯಾವ ರೀತಿ ಹಾಕಬೇಕು ಅಂತಂದ್ರೆ, ಇದು ಆನ್ಲೈನ್ ಮೂಲಕ ಅರ್ಜಿ ಹಾಕಬೇಕಾಗ್ತದೆ. ಮಗುವಿಗೆ 18 ವರ್ಷ ಅದಕ್ಕಿಂತ ಕಡಿಮೆ ಆಗಿರ್ಬೇಕು ಮಗುವಿಗೆ. ಅರ್ಜಿ ಫಾರಮನ್ನು ಖುದ್ದಾಗಿ DC ಕಚೇರಿಯಿಂದ ತಂದು ಬೇಕಾಗುವಂಥ ದಾಖಲೆಗಳನ್ನು ಇಟ್ಕೊಂಡು ಶಾಲೆ ಅಥವಾ ಕಾಲೇಜು ಮುಖ್ಯೋಪಾಧ್ಯಾಯರು ಅಥವಾ ಪ್ರಿನ್ಸಿಪಾಲರು ಅವರ ಒಂದು ಸಹಿ ಸೀಲ ಮಾಡಿಕೊಂಡು ಪುನಃ DC ಆಫೀಸ್ಗೆ ಸಲ್ಲಿಸಬೇಕಾಗ್ತದೆ. ನಂತರ ಅವರ ಸಿಬ್ಬಂದಿಗಳು ಅವರ ಮನೆಗೆ ಭೇಟಿ ನೀಡಿ ಪರಿಶೀಲನೆ ಮಾಡಿದ ನಂತರ ಆಮೇಲೆ ಈ ಯೋಜನೆ ಪ್ರಾರಂಭವಾಗ್ತದೆ. ಇದು ಅರ್ಜಿ ಫಾರ್ಮ್ ಯಾವ ರೀತಿ ಇರ್ತದೆ ಅಂತಂದ್ರೆ, ಇದು ತಮಗೆ ಹಾಕಿರ್ತೀನಿ ನೋಡಿರಿ, ಬಾಜು ಇದು ತೋರಿಸ್ತೀನಿ ನಿಮಗೂ. ಈ ರೀತಿ ಅರ್ಜಿ ಫಾರ್ಮ್ ಇರ್ತದೆ. ಈ ಅರ್ಜಿ ಫಾರ್ಮ್ ಎಲ್ಲಿ ಸಿಗ್ತದೆ ಅಂತಂದ್ರೆ DC ಆಫೀಸ್ನಾಗ ಸಿಗ್ತದೆ. ರಾಜ್ಯ ಮಕ್ಕಳ ರಕ್ಷಣಾ ನಿರ್ದೇಶನಾಲಯ, ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ, ಜಿಲ್ಲಾ ಮಕ್ಕಳ ರಕ್ಷಣಾ ಘಟಕ, ಪ್ರಾಯೋಜಕತ್ವ ಯೋಜನೆಯಡಿ ಧನ ಸಹಾಯಕ್ಕೆ ಅರ್ಜಿ ಅಂಥೇಳಿ ಅದ. ಈ ಒಂದು ಅರ್ಜಿ ಫಿಲಪ್ ಮಾಡಿ DC ಆಫೀಸಿಗೆ ಕೊಟ್ರೆ ಅಂತಹ ತಂದೆಇಲ್ಲದ ಮಕ್ಕಳಿಗೆ ತಮ್ಮಿಂದ ಸಹಾಯ ಆಗುವುದು. ಸರ್ಕಾರದಿಂದ ಬರ್ತಕ್ಕಂಥ ಸೌಲಭ್ಯಗಳನ್ನು ಅವರಿಗೆ ಮುಟ್ಟಿಸದಂಥ ಪುಣ್ಯದ ಕೆಲಸ ತಮ್ಮದಾಗಲಿ ಅಂಥೇಳಿ ಭಾವಿಸಿ ಮತ್ತೆ ಇಂಥ ಅನೇಕ ಸುದ್ದಿಗಳನ್ನು ತಮ್ಮ ಜೊತೆ ಹಂಚ್ಕೋತೀನಿ. ನಮಸ್ಕಾರ.